ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬಾಳೆಕಾಯಿ ಮತ್ತು ಕಡಲೆಕಾಳು ಸಾಂಬಾರು ಅಥವಾ ಗಸಿ ಅಂತ ಹೇಳ್ತೀವಿ. ಹೇಗೆ ಮಾಡೋದು ನೋಡೋಣ. ಹಿಂದಿನ ದಿನವೇ ಕಡಲೆಕಾಳನ್ನು ನೆನೆ ಹಾಕಿಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದೀಗ. ಸ್ವಲ್ಪ ಅರಸಿನ, ಸ್ವಲ್ಪ ನೀರು ಹಾಕಿದ್ದೀನಿ. ಇದನ್ನು ಬೇಯಿಸ್ಕೊಳ್ಳೋದು. ಬೇಗ ಬೇಯತ್ತೆ ನೆನೆಸಿದೆಲ್ಲ. ಹಾಗೆಯೇ ಒಂದು ಬಾಳೆಕಾಯಿ, ಒಂದು ಅಥವಾ ಎರಡು ತಗೊಳ್ಳಿ ಸಾಂಬಾರು ಬಾಳೆ. ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಸ್ಕ್ರ್ಯಾಪ್ ಮಾಡಿ ಸಿಪ್ಪೆ ತೆಗೆದ್ಬಿಟ್ಟು ದಪ್ಪ ಹೋಳಾಗಿ ಹೆಚ್ಕೊಂಡು ನೀರಲ್ಲಿ ಹಾಕಬೇಕು. ಈ ಥರ ಹೆಚ್ಚಿಬಿಟ್ಟು ಅದನ್ನು ಕೂಡ ಕಡಲೆಕಾಳು ನಂತರ ಬೇಯಿಸಿ ತೆಗೆದ ನಂತರ ಇದನ್ನು ಕೂಡ ಬೇಯಿಸ್ಕೊಳ್ಳೋದು. ಫ್ರೆಂಡ್ಸ್, Pushpa Bhat Kitchenಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇದನ್ನು ಬಾಳೆಕಾಯಿ ಹೆಚ್ಚಿದ್ದನ್ನು ಕೂಡ ಕುಕ್ಕರಲ್ಲಿ ಹಾಕಿ ಬೇಯಿಸೋದು. ಬೇಗ ಬೇಯುತ್ತೆ ಅದು. ಈಗ ನಾವೊಂದು ಮಸಾಲ ತಯಾರು ಮಾಡಬೇಕು. ಸಾಂಬಾರಿಗೆ ಏನೇನು ಹಾಕ್ತೀವಿ ಅದನ್ನು ಅಂದರೆ ಬೆಳ್ಳುಳ್ಳಿ, ಉದ್ದಿನಬೇಳೆ, ತೊಗರಿಬೇಳೆ ಸಹ ಹಾಕಬೇಕು ಒಂದು ಸ್ಪೂನು. ಹಾಗೆ ಮೆಂತೆ, ಜೀರಿಗೆ, ಹಾಗೆಯೇ ಇನ್ನು ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ, ಒಣಮೆಣಸು, ಬ್ಯಾಡಗಿ ಮೆಣಸು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ತಾ ಇದ್ದಂಗೆ ಇದಕ್ಕೆ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಳ್ಬೋದು. ನಾನು ಕಾಳು ಮೆಣಸು ಹಾಕಿದ್ದೀನಿ. ಇದಕ್ಕೆ 4-5 ಕಾಳು ಮೆಣಸು ಹಾಕಿ ಒಳ್ಳೆಯದು ಸಾಂಬಾರಿಗೆ. ಹಾಗೆಯೇ ಇದನ್ನು ಫ್ರೈ ಮಾಡಿದ ಮೇಲೆ ಇದಕ್ಕೆ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಅಂದರೆ ಒಳ್ಳೆ ಘಮ ಬರುತ್ತೆ ಸಾಂಬಾರು. ನೋಡಿ, ಕರಿಬೇವು ಸೊಪ್ಪು ಕೂಡ ಒಟ್ಟಿಗೆ. ಆಮೇಲೆ ಒಗ್ಗರಣೆಗಂತೂ ಹಾಕ್ಬೋದು. ಈಗ ಮಸಾಲೆ ರುಬ್ಬುವಾಗ ಕೂಡ ಸ್ವಲ್ಪ ಕರಿಬೇವು ಸೊಪ್ಪು ಸಾಂಬಾರಿಗೆ ಹಾಕಿದರೆ ಒಳ್ಳೆ ಘಮ ಬರುತ್ತೆ. ಈಗ ತೆಂಗಿನಕಾಯಿ ಜೊತೆ ತೆಂಗಿನ ತುರಿ, ಹಾಗೆಯೇ ಇದೆಲ್ಲ ಮಸಾಲ ಫ್ರೈ ಮಾಡಿದ್ದೀವಲ್ಲ ಸಾಂಬಾರ ಪದಾರ್ಥ, ಅವುಗಳು ಎಲ್ಲದನ್ನು ಹುಣಸೆ ಹಣ್ಣು ತೊಗೋಬೇಕು. ಇಷ್ಟನ್ನು ಮಿಕ್ಸಿ ಮಾಡಿ ಇಟ್ಕೊಳ್ಳೋದು ಈಚೆಯಿಂದ. ಈಗ ಬಾಳೆಕಾಯಿ ಬೇಯಿಸಿದ್ದೀವಿ, ಕಡಲೆಕಾಳು ಬೇಯಿಸಿದ್ದೀವಿ, ಎಲ್ಲ ಒಂದು ಪಾತ್ರೆಗೆ ಹಾಕೋದು. ನೋಡಿ, ಚೆನ್ನಾಗಿ ಬೆಂದಿದೆ, ಬೇಗ ಬೇಯುತ್ತೆ. ಬಾಳೆಕಾಯಿ ಒಂದು ಹಸಿಮೆಣಸು ಅದ್ರ ಜೊತೆ ಹಾಕಿದ್ದೀನಿ ನಾನು. ಈಗ ಇದನ್ನು ಬೇಯಿಸಿಟ್ಟ ಕಡಲೆಕಾಳಿದೆಲ್ಲ ಅದಕ್ಕೆ ಈ ಬಾಳೆಕಾಯಿ ಕೂಡ ಹಾಕೋದು ಬೇಯಿಸಿದ್ದು. ಅದಕ್ಕೆ ನೋಡಿ ಉಪ್ಪು, ಹಾಗೆ ಸ್ವಲ್ಪ ಅರಸಿನ ಹಾಕೋದು, ಒಂಚೂರು ಬೆಲ್ಲ, ಅದು ಆಪ್ಷನಲ್, ಇಷ್ಟ ಇಲ್ದವರು ಬಿಡ್ಬೋದು. ಆದರೆ ಗಸಿಗೆ ಸ್ವಲ್ಪ ಬೆಲ್ಲನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ರೈಸ್, ರೊಟ್ಟಿ, ದೋಸೆ ಎಲ್ಲದಕ್ಕೂ ಆಗುತ್ತೆ ಈ ಗಸಿ ಸೈಡ್ ಡಿಶ್. ಇದನ್ನು ಈಗ ಕುದಿಯೋಕ್ಕಿಟ್ಬಿಟ್ಟು ನೋಡಿ, ಸ್ಟೋವ್ ಮೇಲೆ ಇಟ್ಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದು. ಉಪ್ಪು ಬೆಲ್ಲ ಎಲ್ಲ ಹಾಕಿದ್ದೀವಲ್ಲ, ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಒಂದು ಸಲ ಕುದಿ ಬಾರಿಸ್ಕೊಳ್ಳೋದು. ತುಂಬ ಹೊತ್ತು ಬೇಡ, ಏಕೆಂದರೆ ಅದೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಉಪ್ಪು ಬೆಲ್ಲ ಎಲ್ಲ ಹಿಡಿಬೇಕು ಅನ್ನೋದಕ್ಕೆ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಬಾರಿಸ್ಕೊಳ್ಳೋದು. ಈಗ ನಾವೇನು ಮಾಡಿದ್ದೀವಿ, ಮಸಾಲ ಪದಾರ್ಥ ರೆಡಿ ಮಾಡಿದ್ದೀವಲ್ಲ, ರುಬ್ಬಿಟ್ಟಿದ್ದೀವಿ, ಮಿಕ್ಸಿ ಮಾಡಿದ್ದನ್ನು ಇದಕ್ಕೆ ಹಾಕೋದು. ತುಂಬ ನೀರಾಗಿ ಮಾಡೋದು ಬೇಡ, ಗಸಿ ಅಂತ ಹೇಳಿರ್ತೀವಿ, ಅದಕ್ಕೋಸ್ಕರ ದಪ್ಪ ಮಾಡೋದು ಬೇಕು. ರೈಸಿಗೆ ಬೇಕು ಅಂದರೆ ಸ್ವಲ್ಪ ನೀರು ಕೂಡ ನೀವು ಮಾಡ್ಕೋಬೋದು. ಇದು ನಾನು ಸ್ವಲ್ಪ ದಪ್ಪನೇ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬ ಒಳ್ಳೆ ಸೈಡ್ ಡಿಶ್ ಬಾಳೆಕಾಯಿ. ತುಂಬ ಆರೋಗ್ಯಕರ. ಅಪರೂಪದಲ್ಲಿ ಅಂದರೆ ವಾರಕ್ಕೆ ಒಂದು ಸತಿ ಎರಡು ಸತಿ ಎಲ್ಲ ಆರಾಮಾಗಿ ಉಪಯೋಗಿಸ್ಬೋದು ಬಾಳೆಕಾಯಿನ. ಎಲ್ಲ ಕಡೆಯೂ ಸಿಗತ್ತೆ ಕೂಡ. ಇದನ್ನು ಈ ಥರ ಚೆನ್ನಾಗಿ ಕುದಿಸಿ ಚೆನ್ನಾಗಿ ಒಂದು ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಕೆಂಪು ಮೆಣಸು, ಸಾಸಿವೆ, ಇಂಗು, ಹಾಗೆ ಕರಿಬೇವು ಇವುಗಳನ್ನೆಷ್ಟು ಹಾಕಿ ಒಂದು ಚೆನ್ನಾಗಿ ಒಗ್ಗರಣೆ ಮಾಡೋದು. ತುಂಬ ದಪ್ಪಗೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಬಾಳೆಕಾಯಿ ಮತ್ತು ಕಡಲೆಕಾಳು ಸಾಂಬಾರು. ಇದಕ್ಕೆ ಬೇಳೆನೂ ಹಾಕಬೇಕಂತಿಲ್ಲ ನಾವು, ತೊಗರಿಬೇಳೆ ನಾನು ಮಸಾಲಕ್ಕೆ ಮಾತ್ರ ಫ್ರೈ ಮಾಡುವಾಗ ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಇದು ನೋಡಿ ಎಷ್ಟು ದಪ್ಪಕ್ಕೆ ತುಂಬ ಚೆನ್ನಾಗಿ ಗಸಿ ಥರ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಂಗು ಅಂತೂ ಹಾಕಲೇಬೇಕು. ಇಂಗು, ಬೆಳ್ಳುಳ್ಳಿ ಇವೆಲ್ಲ ಹಾಕಿದ್ರೆ ಒಳ್ಳೆಯದು ಇದಕ್ಕೆ, ಯಾಕೆಂದರೆ ಸ್ವಲ್ಪ ಬಾಳೆಕಾಯಿನ ವಾಯು ಅಂತಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.